ವೀಕ್ಷಕರೇ, ಈ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಕೋಟೆಯ ಆವಾರದಲ್ಲಿರುವ ಈ ಕೋಟೆ ವೀರಭದ್ರ ದೇವಸ್ಥಾನ ತಾವು ಇಲ್ಲಿ ನೋಡ್ತಾ ಇದ್ದೀರಿ. ಈ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿರುವಂಥದ್ದು. ಇಲ್ಲಿರ್ತಕ್ಕಂಥ ಶಾಸನಗಳು, ಇಲ್ಲಿರ್ತಕ್ಕಂಥ ದೇವಾಲಯಗಳ ವಿವರಣೆಯನ್ನು ಕೊಡ್ತಾ ಇದೆ. ದಯವಿಟ್ಟು ತಾವು ಈ ದೇವಾಲಯವನ್ನು ವೀಕ್ಷಿಸಿ. ಇಲ್ಲಿರ್ತಕ್ಕಂಥ ಎರಡು ಪ್ರವೇಶ ದ್ವಾರ ಬಾಗಿಲುಗಳು, ಮೆಟ್ಟಿಲುಗಳನ್ನು ನಾವು ನೋಡ್ತಾ ಇದ್ದೀವಿ. ಈ ಪ್ರವೇಶ ದ್ವಾರ ಬಾಗಿಲುಗಳೊಳಗೆ ಬಾಗಿಲು ವಾಡದೊಂದಿಗೆ ಜಾಲಾಂಧ್ರಗಳನ್ನು, ಕಲಾತ್ಮಕ ಕೆತ್ತನೆಯ ಜಾಲಾಂಧ್ರಗಳನ್ನು ತಾವು ನೋಡ್ತಾ ಇದ್ದೀರಿ. ಇಲ್ಲಿ ಕಲಾತ್ಮಕ ಕೆತ್ತನೆಯ ಕಂಬಗಳೊಂದಿಗೆ ಇಲ್ಲಿರ್ತಕ್ಕಂಥ ದೇವಾಲಯದ ವಾಸ್ತುಶಿಲ್ಪವನ್ನು ತಾವು ಗಮನಿಸಿದಾಗ ಕಲ್ಯಾಣ ಚಾಲುಕ್ಯರ ಕೊನೆ ಭಾಗದಲ್ಲಿ ಇಲ್ಲಿರ್ತಕ್ಕಂಥ ಹರಿಹರೇಶ್ವರ ದೇವಸ್ಥಾನ, ಅಂದರೆ ಇಲ್ಲಿ ಎರಡು ದೇವಸ್ಥಾನಗಳು ಇರೋದಕ್ಕೆ ಕಾರಣ ಒಂದು ಕಡೆ ಹರಿ, ಒಂದು ಕಡೆ ಹರ ಇದ್ದ ಅನ್ನೋದು ಹೇಳ್ಕೊಡುತ್ತೆ ಶಾಸನ. ದೇವಸ್ಥಾನದ ಗರ್ಭಗೃಹದಲ್ಲಿರ್ತಕ್ಕಂಥ ವೀರಭದ್ರ ವಾಸ್ತುಶಿಲ್ಪವನ್ನು ತಾವು ಗಮನಿಸಬಹುದು. ಇಲ್ಲಿರ್ತಕ್ಕಂಥ ಶಿಲ್ಪ ಕಲಾತ್ಮಕ ಕೆತ್ತನೆಯನ್ನ ವಿಜಯನಗರ ಕಾಲದಿಂದಲೂ ನಾವು ಏನು ಒಂದು ಕಲಾತ್ಮಕ ಕೆತ್ತನೆಯನ್ನು ನೋಡ್ತೀವಿ. ಈ ವೀರಭದ್ರ ಒಂದು ವಾಸ್ತುಶಿಲ್ಪದ ಶಿಲ್ಪ ಕಲಾಕೃತಿಯಲ್ಲಿ ನೋಡ್ತೀವಿ. ಅದ್ರ ಜೊತೆಗೆ ಗರ್ಭಗೃಹದ ನಂತರ ಅಂತರಾಳ, ಅಂತರಾಳದ ಬಾಗಿಲುವಾಡದ ಒಂದಿಗೆ ಇರ್ತಕ್ಕಂಥ ಜಾಲಾಂಧ್ರಗಳನ್ನು ತಾವು ಗಮನಿಸಬಹುದು. ಇಲ್ಲಿರ್ತಕ್ಕಂಥ ಎರಡು ಗರ್ಭಗೃಹ, ಎರಡು ಅಂತರಾಳ, ಎರಡು ನವರಂಗಗಳನ್ನು ನಾವು ನೋಡ್ತೀವಿ. ನವರಂಗದ ನಾಲ್ಕು ಕಂಬದ ಮಧ್ಯೆ ಬರ್ತಕ್ಕಂಥ ಈ ರಂಗ ವೇದಿಕೆಯ ಮೇಲೆ ಭುವನೇಶ್ವರಿ ಕಲಾತ್ಮಕ ಕೆತ್ತನೆಯನ್ನು ಒಳಗೊಂಡಿದೆ. ಈ ಕಲಾತ್ಮಕ ಕೆತ್ತನೆಯನ್ನು ತಾವು ಗಮನಿಸಿದಾಗ ಕಲ್ಯಾಣ ಚಾಲುಕ್ಯರ ಕೊನೆ ಭಾಗದಲ್ಲಿ ಯಾವ ರೀತಿ ಕಲಾತ್ಮಕ ಕೆತ್ತನೆಯನ್ನ ತಾವು ಗಮನಿಸಿದರೆ ಗೊತ್ತಾಗತ್ತೆ. ಇಲ್ಲಿರ್ತಕ್ಕಂಥ ಕೋಟೆ ವೀರಭದ್ರ ದೇವಸ್ಥಾನ ಏನು ಪ್ರಾಚೀನ ಏನು ಎರಡು ಹರಿಹರೇಶ್ವರ ದೇವಸ್ಥಾನ ಅಂತ ಹೇಳ್ತೀವಿ. ಆ ಶಿಲ್ಪಗಳಲ್ಲಿ ಒಂದು ಕಡೆ ವೀರಭದ್ರನ ವಾಸ್ತುಶಿಲ್ಪ ಶಿಲ್ಪ ಕಲಾಕೃತಿಯನ್ನು ನಾವು ನೋಡಿದ್ರೆ ಆ ಕಡೆ ಈಶ್ವರ ಲಿಂಗವನ್ನು ನೋಡ್ತೀವಿ. ಅದರ ಮುಂದೆ ನಂದಿ ಇದೆ ಅಂತರಾಳದಲ್ಲಿ. ಈ ಅಂತರಾಳದ ಬಾಗಿಲುವಾಡ ಜಾಲಾಂಧ್ರಗಳೊಂದಿಗೆ ಕಲಾತ್ಮಕ ಕೆತ್ತನೆಯನ್ನು ಒಳಗೊಂಡಿದೆ. ಒಟ್ಟಾರೆ ಕಲ್ಯಾಣ ಚಾಲುಕ್ಯರ ಕಾಲದ ವಾಸ್ತುಶಿಲ್ಪವನ್ನ ತಾವು ಬಾಗಿಲುವಾಡದಲ್ಲಿ ಗಮನಿಸಬಹುದು. ಇಲ್ಲಿರ್ತಕ್ಕಂಥ ನವರಂಗ ನಾಲ್ಕು ಕಂಬಗಳ ಮಧ್ಯೆ ಬರ್ತಕ್ಕ ರಂಗವೇದಿಕೆ ಮೇಲೆ ಕಲಾತ್ಮಕ ಕೆತ್ತನೆಯ ಭುವನೇಶ್ವರಿ ಯೊಂದಿಗೆ.